Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ಈಸಿಯಾಗಿ ಹೇಗೆ ನೀರನ್ನು ಹಾಕ್ದೇ ಇರೋ ಹಾಗೆ ಉಪ್ಪಿನಕಾಯಿನ ಮಾಡೋದಂತ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಹಾಗೆ ಒಂದೆರಡು ರೆಸಿಪಿಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಿಸಿಬೇಳೆಬಾತು, ಇನ್ನೊಂದು ಪಡ್ಡು ರೆಸಿಪಿ. ನನ್ನ ಮಗಳಿಗೆ ಪಿನ್ ಡ್ರಾಪ್ ಸೈಲೆಂಟ್ ಇರಬೇಕು, ಮಲ್ಕೊಂಡಾಗ ಸ್ವಲ್ಪ ಸೌಂಡ್ ಆದ್ರೂ ಕೂಡ ಎದ್ದು ಕೂತ್ಕೊಳ್ತಾಳೆ. ನನ್ನ ಮಗಳ ಜೊತೆಗೆ ಒಂದೆರಡು ಆಟ ಚೆವಿಯನ್ನು ಆಡಿ ನನ್ನ ದಿನವನ್ನು ಇವತ್ತು ಮುಗಿಸ್ದೆ. ಬೆಳಗ್ಗೆನೇ ಎದ್ದು ನೆಲ ಎಲ್ಲ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸಿ ಈಗ ತಿಂಡಿ ಮಾಡೋದಕ್ಕೆ ಬರ್ತಾಯಿದ್ದೀನಿ. ನನ್ನ ಫೇವ್ರೇಟ್ ತಿಂಡಿ ಅಂತಲೇ ಹೇಳ್ಬಹುದು ಬಿಸಿಬೇಳೆಬಾತು. ನಂಗೆ ತುಂಬಾ ಇಷ್ಟ. ನಾನಿಲ್ಲಿ ಅಕ್ಕಿ ಹಾಗೆ ತೊಗರಿಬೇಳೆ ತೊಗೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಆಲೂಗೆಡ್ಡೆ ಇಷ್ಟು ತರಕಾರಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಬಟಾಣಿನ ಸುಲಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ಹಾಕಿದರೆ ಆ ಟೇಸ್ಟ್ ಇನ್ನೂ ನೆಕ್ಸ್ಟ್ ಲೆವೆಲೆಲ್ಲ ಇರುತ್ತೆ ಅಂತ ಹೇಳ್ಬಹುದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುಂಬ ಸಿಂಪಲ್ಲು, ಆರೋಗ್ಯಕ್ಕೂ ಒಳ್ಳೆಯದು. ಇದು ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಮತ್ತೆ ಮಾಡ್ತಾಯಿದ್ದೀನಿ. ನೋಡಿ ಈಗ ಕುಕ್ಕರಿಗೆ ಎಲ್ಲದನ್ನು ಕೂಡ ಹಾಕ್ಕೊಂಡು ನೀರು ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಬಟಾಣಿ ಎಲ್ಲ ಜಾಸ್ತಿ ಇದ್ದರೆ ನನಗಿಷ್ಟ ಆಗುತ್ತೆ. ಹಾಗಾಗಿ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ಅದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಮುಗೀತು. ಇಲ್ಲಿ ಒಗ್ಗರಣೆ ಮಾಡೋದಕ್ಕೊಂದು ಬಾಣಲೆ ಇಟ್ಕೊಂಡು ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು. ನಾನಿಲ್ಲಿ ಈರುಳ್ಳಿ ಒಗ್ಗರಣೆ ಮಾಡ್ತಾಯಿಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿನ ಸಣ್ಣದಾಗಿ ಪೀಸ್ ಮಾಡಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ಪೀಸ್ ಮಾಡಿಲ್ಲ ಅಂತಂದರೆ ಜಜ್ಜಬೇಕು, ಎರಡು ಮಾಡಿಲ್ಲ ಅಂದರೆ ಸಿಡಿಯುತ್ತೆ. ಹಾಗಾಗಿ ಅದಕ್ಕೆ ಒಂದು ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕ್ಯಾಪ್ಸಿಕಮನ್ನು ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಬೇಳೆ ಬೇಯುವಾಗಲೇ ಉಪ್ಪು ಹಾಕಿರ್ತೀವಿ, ಒಗ್ಗರಣೆಗೆ ಸ್ವಲ್ಪ ಹಾಕಿದರೆ ಟೊಮೊಟೊ ಎಲ್ಲ ಬೇಗನೆ ಬಾಯ್ಲ್ ಆಗುತ್ತೆ ಅಂತ. ಇಲ್ಲಿ ಕ್ಯಾಪ್ಸಿಕಮ್ ಹಾಕಿದ್ರೂ ಕೂಡ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ತುಂಬ ಸಿಂಪಲ್ ಅಲ್ವಾ ಮಾಡೋದು, ಎಲ್ಲರೂ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ರೀತಿಯಾಗಿ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಅದು ಒಗ್ಗರಣೆ ಎಲ್ಲ ಆದಮೇಲೆ ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಬಿಸಿಬೇಳೆಬಾತ್ ಪುಡಿ, ಹಾಗೆ ಒಂದೆರಡು ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಕಾದರೆ ಅರಿಶಿನದ ಪುಡಿ ಹಾಕ್ಕೊಳ್ಬಹುದು. ನಾನು ಬೇಯಿಸುವಾಗಲೇ ಹಾಕಿದ್ನಲ್ಲ, ಹಾಗಾಗಿ ಮತ್ತೆ ಹಾಕ್ತಾಯಿಲ್ಲ. ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನೀರನ್ನು ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಬಿಸಿಬೇಳೆಬಾತ್ ಅಂದ್ರೇ ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳ್ಳಗೇನೆ ಇರಬೇಕಲ್ವ, ಹಾಗಾಗಿ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ತಣ್ಣೀರು ಹಾಕಿದರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ, ಬಿಸಿ ನೀರು ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ ಈ ಕಡೆ ಅಕ್ಕಿ ಬೇಳೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ನನ್ನ ಲಡ್ಡುಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಖಾರ ಹಾಕೋದಕ್ಕಿಂತ ಮುಂಚೆನೇ ಒಂದು ಸ್ವಲ್ಪನ ತೆಗೆದು ಎತ್ತಿಟ್ಕೊಂಡಿರ್ತೀನಿ. ಈಗ ಅದಕ್ಕೆ ನಾವು ಇಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಗಟ್ಟಿಗಿತ್ತು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಮತ್ತೊಂದು ಸ್ವಲ್ಪ ನೀರನ್ನು ಬಿಸಿ ಮಾಡಿ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಉಪ್ಪು ಖಾರ ಟೇಸ್ಟ್ ಮಾಡಿ ನೋಡಿ, ಬೇಕಾದರೆ ಆ್ಯಡ್ ಮಾಡ್ಕೊಳ್ಬಹುದು. ಹಾಗೆ ನಾನು ಒಗ್ಗರಣೆಗೆ ಖಾರ ಪುಡಿ ಕೂಡ ಹಾಕಿದ್ದೀನಿ. ಖಾರ ಪುಡಿ ಹೇಳೋದನ್ನು ಮಿಸ್ ಮಾಡಿದೆ, ಹಾಗಾಗಿ ಕೊನೆಗೆ ಹೇಳ್ತಾ ಇದ್ದೀನಿ. ನೋಡಿ, ಈಗ ಟೇಸ್ಟಿ ಆದಂತಹ ಬಿಸಿಬೇಳೆಬಾತು ರೆಡಿ ಆಯಿತು. ಇದಕ್ಕೆ ಬೂಂದಿ ಖಾರ ಹಾಕೊಂಡು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿ ಎಲ್ಲ ಮುಗಿಸಿದ್ವಿ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿನಲ್ಲಿ ಏನೆಲ್ಲ ಮಾಡ್ತಾರೆ, ಉಪ್ಪಿನಕಾಯಿ ಆಗಿರ್ಬೋದು, ಚಿತ್ರಾನ್ನ, ಜ್ಯೂಸು, ಈ ರೀತಿಯಾಗಿ ಅವ್ರಿಗೆ ಏನು ಇಷ್ಟ ಮಾವಿನಕಾಯಿಲಿ ಅದೆಲ್ಲ ಮಾಡ್ಕೊಂಡು ತಿಂತಾರೆ. ಅದರಲ್ಲಿ ಮಾವಿನ ಹಣ್ಣು ಸ್ಟಾರ್ಟ್ ಆದ್ರಂತೂ ಹಬ್ಬ ಅಂತಲೇ ಹೇಳ್ಬಹುದು. ಇನ್ನೂ ಹಣ್ಣಾಗಿಲ್ಲ, ಕಾಯಿ ಅಲ್ವಾ, ಆ ಉಪ್ಪಿನಕಾಯಿ ಮಾಡೋಣ ಅಂತ ಈಗ ಉಪ್ಪಿನಕಾಯಿನ ಯಾವ ರೀತಿಯಾಗಿ ನಾನು ಸಿಂಪಲಾಗಿ ಮಾಡ್ತೀನಿ ಅಂತ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಆ ರೆಸಿಪಿ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಲಡ್ಡುನ ಮಲಗಿಸಿದ್ದೀನಿ, ಅವಳು ಎದ್ದೋಳೋ ಅಷ್ಟರಲ್ಲಿ ಉಪ್ಪಿನಕಾಯಿನ ಮಾಡ್ತೀನಿ. ಎದ್ರೆ ತಲೆ ತಿಂತಾ ಇರ್ತಾಳೆ. ಅವಳಿಗೆ ಹುಳಿ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಅಂದರೆ ಮಾವಿನಕಾಯಿ ತಿನ್ನೋದೇ ಇಲ್ಲ ಅವಳು, ಹಣ್ಣು ತಿಂತಾಳೆ. ಹಣ್ಣು ಸ್ವಲ್ಪ ಹುಳಿ ಆದ್ರೂ ಕೂಡ ತಿನ್ನೋದಿಲ್ಲ. ಆದರೆ ನಿತ್ಯ ಆಪೋಸಿಟ್ ಅಂತಲೇ ಹೇಳ್ಬಹುದು. ಎಷ್ಟೇ ಹುಳಿ ಆದ್ರೂ ಮಾವಿನಕಾಯಿನ ಬಿಡೋದಿಲ್ಲ, ಹುಣಸೆಕಾಯಿ ಸಮೇತ ತಿಂತಾರೆ. ಅಷ್ಟು ಹುಳಿ ಅಂದರೆ ಇಷ್ಟ ಆಗುತ್ತೆ. ಇಬ್ಬರು ಕೂಡ ಫುಲ್ ಆಪೋಸಿಟ್ ಅಂತಲೇ ಹೇಳ್ಬಹುದು, ಆ ಥರ ಇದ್ದಾರೆ ಇಬ್ಬರೂ. ಈಗ ನಿತ್ಯ ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಲಡ್ಡು ಮಲಗಿದ್ದಾಳೆ, ಎದೋಳೋ ಅಷ್ಟರಲ್ಲಿ ಉಪ್ಪಿನಕಾಯಿ ಮಾಡ್ತೀನಿ. ಈಗ ರೆಸಿಪಿನ ಶೇರ್ ಮಾಡ್ತೀನಿ. ಎಲ್ಲಿ ಜೋರಾಗಿ ಮಾತಾಡಿ ಲಡ್ಡು ಎದೊಳ್ಬಿಡ್ತಾಳೆ ಅಂತ ಅನಿಸುತ್ತೆ. ಅವಳು ಸೈಲೆಂಟಲ್ಲಿ ಮಲಗಿ ಮಲಗಿ ಅಭ್ಯಾಸ ಆಗಿದೆ. ಸ್ವಲ್ಪ ಜೋರಾಗಿ ಮಾತಾಡಿದ್ರೂ ಕೂಡ ಎದ್ದು ಕೂತ್ಕೊಂಡಿರ್ತಾಳೆ. ಹಾಗಾಗಿ ಒಂದೊಂದ್ಸಲ ಅವಳ ಕಡೆಗೆ ನೋಡಿ ನೋಡಿ ಮಾತಾಡೋದು. ನಾನು ಹೇಳ್ದೆ ಅಲ್ವಾ ಲಡ್ಡು ಸೌಂಡ್ ಆದರೆ ಎದೊಳ್ತಾಳೆ ಅಂತ. ನಾನು ಮಾತಾಡಿರೋ ಅಷ್ಟು ಸೌಂಡಿಗೆ ಕಣ್ಬಿಟ್ಟು ಅಮ್ಮ ಅಮ್ಮ ಅಂತ ಕೂಗ್ತಾ ಇರೋದು. ಫಸ್ಟೆಲ್ಲ ಕಾಯಮ್ಮ ಕಾಯಮ್ಮ ಅಂತ ಕೂಗಳು. ಈಗ ಎಷ್ಟು ನನ್ನ ಮಗಳು ದೊಡ್ಡೋಳಾಗಿದ್ದಾಳೆ ಅಂತ ಅಂದರೆ ಕಾವ್ಯಮ್ಮ ಅಂತಲೇ ಅಂತಾಳೆ. ಅಲ್ಲೂ ಅನ್ನು ಲಡ್ಡು ನೀನು ಕಾವ್ಯಮ್ಮ ಅನ್ನು. ಆವಾಗ ಮುಂಚೆ ಎಲ್ಲ ಚೆನ್ನಾಗಿ ಕರೆಯೋಳು, ಕಾಯಮ್ಮ ಕಾಯಮ್ಮ ಅನ್ನೋಳು. ಈಗ ಕಾವ್ಯಮ್ಮ ಅಂತಾಳೆ. ಬಂಗಾರಿ ಕರಿ ಒಂದ್ಸಲ ಕಾವ್ಯಮ್ಮ ಅನ್ನು. ಹ್ಞೂ ಮಲ್ಕೊಳ್ತೀಯಾ? ಮಲಗ್ಸನಾ? ಹಾಂ, ಮತ್ತೆ ಯಾಕೆದ್ದೆ ನೀನು? ಮನೇಲಿ ಯಾರೂ ಮಾತಾಡೋಂಗಿಲ್ಲ ನಿನಗೆ? ಹ್ಞೂ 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 ಮಾತಾಡೋಂಗಿಲ್ಲ, ಮಲಕ.
ಈಗ ನನ್ನ ಮಗಳನ್ನು ಮಂಗಿಸಿ ಇವಾಗ ನಾನು ಉಪ್ಪಿನಕಾಯಿ ಮಾಡೋಣ ಅಂತ ಬಂದಿದ್ದೀನಿ. ನಾನಿಲ್ಲಿ ಮ ಗಿಣಿ ಮಾವಿನಕಾಯಿನ ಹೆಚ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಮಾವಿನಕಾಯಿ ತಂದಿಟ್ಟಿದ್ರು ಉಪ್ಪಿನಕಾಯಿ ಮಾಡು ಅಂತ, ಆದರೆ ಮಾಡೇ ಇರಲಿಲ್ಲ. ನೆನ್ನೆ ತಂದಿಟ್ಟಿದ್ದು, ಅದಲ್ಲೇ ಚೆನ್ನಾಗಿ ಬಲ್ತಿತ್ತು, ಸ್ವಲ್ಪ ಕೆಂಪಾಗಿತ್ತು. ತಿನ್ನೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಸ್ವಲ್ಪನೂ ಕೂಡ ಹುಳಿ ಅಂತ ಅನ್ನಿಸ್ತಾ ಇರಲಿಲ್ಲ. ಕಟ್ಟು ಮಾಡುವಾಗಲೇ ಬಾಯಲ್ಲಿ ನೀರು ಬರ್ತಾಯಿತ್ತು. ಜಜ್ಜುಂಡಿ ಆಗಿರಬಹುದು, ಮಾವಿನಕಾಯಿ ಆಗಿರ್ಬೋದು, ನೋಡಿದ ತಕ್ಷಣ ತಿನ್ನಬೇಕಂತ ಅನಿಸುತ್ತೆ ಅಲ್ವಾ.
ಹಾಗೆ ಒಂದು ಸ್ವಲ್ಪ ಮಾವಿನಕಾಯಿನ ತೆಗೆದು ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಲಡ್ಡುಗೆ ಇದೆಲ್ಲ ಇಷ್ಟ ಆಗೋದಿಲ್ಲ, ಅವಳು ಸ್ವಲ್ಪ ಹುಳಿ ಆದ್ರೂ ಕೂಡ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಅವಳು ಸ್ವಲ್ಪ ನಂತರ ಅಂತ ಅನಿಸುತ್ತೆ. ನನಗೂ ಜಾಸ್ತಿ ಹುಳಿ ಆದರೆ ನಾನು ಕೂಡ ತಿನ್ನೋದಿಲ್ಲ. ನಿತ್ಯ ಫುಲ್ ಆಪೋಸಿಟು, ಫುಲ್ಲು ಮ ಹುಣ್ಸೆಕಾಯಿ ಹಾಗೆ ಪೂರ್ತಿ ಹುಳಿ ಇರೋದನ್ನು ಕಿತ್ಲೆಹಣ್ಣು ಬೇಕಾದ್ರೆ ಎಷ್ಟೇ ಹುಳಿ ಆಗಿದ್ರೂ ಸುಮ್ಮನೆ ತಿಂತಾರೆ, ಅವ್ರಿಗೇನು ಅನಿಸೋದೇ ಇಲ್ಲ. ನಮಗೆ ಆ ಥರ ಎಲ್ಲ ಸ್ವಲ್ಪ ಹುಳಿ ಇದ್ರೂ ಕೂಡ ಆಗೋದೇ ಇಲ್ಲ. ನಂಗೆ ಅದನ್ನು ನೋಡಿ ವಾಯ್ಸ್ ಓವರ್ ಕೊಡಬೇಕಾದ್ರೇ ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು. ಅದೇನು ಮಾವಿನಕಾಯಿಗೆ ಪವರ್ ಇದೆಯೋ ಗೊತ್ತಿಲ್ಲ, ನೋಡಿದ್ರೇ ತಿನ್ನಬೇಕಂತ ಅನಿಸುತ್ತೆ ಅಲ್ವಾ. ಯಾರಿಗೆಲ್ಲ ಮಾವಿನಕಾಯಿ ಇಷ್ಟ ಕಮೆಂಟ್ ಮಾಡಿ. ನಾನಿಲ್ಲಿ ಎರಡೇ ಎರಡು ಮಾವಿನಕಾಯ್ದು ಉಪ್ಪಿನಕಾಯನ್ನು ಹಾಕ್ತಾ ಇರೋದು. ಮಾವಿನಕಾಯಿ ಉಪ್ಪಿನಕಾಯಿ ಜಾಸ್ತಿ ದಿನ ಇರೋದಿಲ್ಲ ಅಂತ ಹೇಳ್ತಾರೆ. ನಾನಿಲ್ಲಿ ಇದಕ್ಕೆ ನೀರು ಏನನ್ನು ಕೂಡ ಹಾಕ್ತಾಯಿಲ್ಲ, ನೀರೇನು ಹಾಕ್ತೇನೆ ಹಾಗೆಯೇ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮಾವಿನಕಾಯಿನ ಸಣ್ಣದಾಗಿ ಪೀಸ್ ಮಾಡಿ ಅದಕ್ಕೆ ಉಪ್ಪನ್ನು ಕಲಸಿ ಒಂದೆರಡು ಅವರ್ ಎತ್ತಿಡ್ತೀನಿ. ಅದನ್ನು ನಾನು ಮಾವಿನಕಾಯಿಯನ್ನು ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೆ, ಸ್ವಲ್ಪನೂ ಕೂಡ ಅದರಲ್ಲಿ ನೀರಿರಲಿಲ್ಲ. ಈಗ ಖಾರ ರುಬ್ಬೋದಕ್ಕೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು, ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ತುಪ್ಪದ ಪುಡಿ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನೀರು ಹಾಕ್ತಾ ಇರೋ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಒಂದು ಎರಡು ಅವರ್ ಆದಮೇಲೆ ಅದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಎಣ್ಣೆಗೆ ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಇಂಗು ಇಷ್ಟನ್ನು ಕೂಡ ಒಗ್ಗರಣೆ ಮಾಡಿಕೊಂಡು ಇವಾಗ ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಇದು ಮಾವಿನಕಾಯಲ್ಲೇ ನೀರೆಲ್ಲ ಬಿಟ್ಕೊಳ್ಳುತ್ತೆ, ಅದಕ್ಕೆ ನಾವು ರುಬ್ಬಿ ಹಾಕಿದ್ವಲ್ಲ ಅದಕ್ಕೆಲ್ಲ ಸರಿ ಹೋಗುತ್ತೆ. ಇವಾಗ ಸ್ವಲ್ಪ ಖಾರ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಒಂದು ನಾಲ್ಕೈದು ಗಂಟೆ ಆದಮೇಲೆ ಚೆನ್ನಾಗಿ ರಸ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಆವಾಗ ಮಿಕ್ಸ್ ಮಾಡಿದರೆ ಸರಿ ಹೋಗುತ್ತೆ. ಈಗ ಮಾವಿನಕಾಯಿ ಉಪ್ಪಿನಕಾಯಿ ಅಂತೂ ರೆಡಿ ಆಯಿತು. ರೆಡಿ ಆದಮೇಲೆ ಇನ್ನೇನು ಮಾಮೂಲಿ ಕ್ಲೀನಿಂಗು. ಇವಾಗ ರೆಸಿಪಿ ಶೂಟ್ ಮಾಡಬೇಕಂತಂದರೆ ಎಲ್ಲ ತೊಗೊಂಡು ಅಲ್ಲಲ್ಲೇ ಹರಡ್ಬಿಟ್ಟಿರ್ತೀನಿ. ಅದನ್ನೆಲ್ಲ ಇವಾಗ ವಾಪಸ್ ಎತ್ತಿಟ್ಕೊಂಡು ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋದಿತ್ತು, ಅದನ್ನೆಲ್ಲ ತೊಳೆಯೋದಕ್ಕೆ ಹಾಕ್ತಾಯಿದ್ದೀನಿ. ನನ್ನ ಮಗಳಂತೂ ಚೆವಿ ಆಡೋಣ ಬಾ ಮಮ್ಮಿ ಅಂತ ಕರೀತಾನೇ ಇದ್ದಾರೆ. ಬೆಳಗ್ಗೆಂದು ಕೆಲಸ ಅಂತೂ ಮುಗಿತಾ ಇಲ್ಲ. ನೋಡಿ ಈ ಬಾಕ್ಸಲ್ಲಿ ಆ ಒಂದು ಬಾಕ್ಸ್ ಉಪ್ಪಿನಕಾಯಿ ರೆಡಿ ಆಯಿತು. ನಮಗೊಂದು ವಾರ ಆಗುತ್ತೆ.
ಅದಕ್ಕೆ ಸ್ವಲ್ಪನೂ ಕೂಡ ನೀರು ಹಾಕಿಲ್ಲ ಅಲ್ವಾ, ಹಾಗಾಗಿ ಜಾಸ್ತಿ ದಿನ ಕೂಡ ಇಡಬಹುದು, ಫ್ರಿಡ್ಜ್ ಇಲ್ಲದೇ ಇದ್ರೂ ಕೂಡ.
ಹಾಗೆ ಮೆಂತ್ಯ ಸೊಪ್ಪೆಲ್ಲ ತಂದಿದ್ದೆಲ್ಲ ಹಾಗೆ ಇತ್ತು, ಅದನ್ನೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೀನಿ. ನಾಳೆ ಅದರಲ್ಲಿ ಬಸ್ಸಾರು ಮಾಡೋಣ ಅಂತ. ಹಾಗೆ ಸ್ವಲ್ಪ ಕಸ ಎಲ್ಲ ಹರಡ್ಕೊಂಡಿತ್ತು, ಈಗ ಕಸ ಗುಡಿಸಿ ಪಾತ್ರೆ ತೊಳೆದ್ರೆ ಮುಗ್ದೋಗುತ್ತೆ. ಹಾಗೆ ಹುರುಳಿಕಾಳು ಕೂಡ ನೆನೆಗೆ ಹಾಕಿದ್ದೀನಿ, ಆ ಮೊಳಕೆ ಕಟ್ಟೋಣ ಅಂತ. ಮೆಂತ್ಯ ಸೊಪ್ಪು ಜೊತೆಗೆ ಹುರುಳಿಕಾಳೆಲ್ಲ ಹಾಕಿ ಬಸ್ಸಾಂಬಾರು ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಬಸ್ಸಾಂಬಾರು ಮಾಡಿ ತುಂಬಾ ದಿನ ಆಗಿತ್ತು, ಹಾಗಾಗಿ ಎಲ್ಲ ಥರದ ಕಾಳುಗಳನ್ನು ಹಾಕಿ ಬಸ್ಸಾರು ಮಾಡೋಣ ಅಂತ ಮೊಳಕೆ ಕಾಳಿಗೆ ಕಟ್ಟೋದಕ್ಕೆ ಅಂತ ಹುರುಳಿಕಾಳನ್ನು ನೆನೆ ಹಾಕಿದ್ದೀನಿ. ಅದನ್ನು ಕೂಡ ಈಗ ಸೋಸಿಡಬೇಕು.
ಈಗ ಉಪ್ಪಿನಕಾಯಿ ಎಲ್ಲ ಮಾಡಾಯಿತು, ಅದಕ್ಕೆ ನೀರು ಏನನ್ನು ಕೂಡ ಹಾಕ್ತಾ ಇಲ್ಲ. ಆ ರೀತಿ ಮಾಡಿದ್ರೆ ಜಾಸ್ತಿ ದಿನ ಫ್ರಿಡ್ಜ್ ಇಲ್ಲದೇ ಇದ್ರೂ ಕೂಡ ಇಟ್ಕೊಳ್ಬಹುದು ಅಂತ ಈ ರೀತಿಯಾಗಿ ಟ್ರೈ ಮಾಡಿದ್ದೀನಿ. ಉಪ್ಪಿನಕಾಯಿನ ತುಂಬ ರೀತಿಯಾಗಿ ಮಾಡ್ತಾರೆ, ಈ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಹಾಗೆ ನೆನ್ನೆ ಮತ್ತು ಅವ ಹಿಂದೆ ಎಲ್ಲ ನಾನು ಹೂವಿನ ಗಿಡಗಳನ್ನು ಹಾಕೋದನ್ನು ತೋರಿಸಿದ್ದೆ. ಅದರಲ್ಲಿ ಕೆಲವೊಂದು ಗಿಡಗಳು ಚಿಗುರು ಬಂದಿದೆ, ಅದನ್ನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಇನ್ನೊಂದು ಎರಡು ಮೂರು ಗಿಡ ಬರಬೇಕು. ಹಾಗೆ ನನ್ನ ಮಗಳು ತಲೆ ತಿಂತಾ ಇರೋದೇನು ಅಂತಂದರೆ ಚೆವಿ ಆಡೋಣ ಬಾ ಅಂತ.
ಬೆಳಗ್ಗೆಯಿಂದ ಕುತ್ಕೊಂಡು ಹೋಮ್ವರ್ಕ್ ಬರೆದು ಬೇಜಾರಾಗಿದೆ ಅಂತೆ. ನನಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಬೋರ್ ಆಗ್ತಾಯಿದೆ. ಇಬ್ಬರು ಈಗ ಒಂದು ಆಟ ಚವಿಯನ್ನು ಆಡ್ತೀನಿ. ಈಗ ಹೂವಿನ ಗಿಡ ಯಾವ ರೀತಿಯಾಗಿ ಚಿಗುರು ಬಂದಿದೆ ಅಂತ ತೋರಿಸಿ ಆದಮೇಲೆ ನಾವು ಇವಾಗ ಚವಿಯನ್ನು ಆಡ್ತೀವಿ.
ನೋಡಬಹುದು ನೀವು ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಎರಡು ಗಿಡ ಇನ್ನೂ ಚಿಗುರು ಬಂದಿಲ್ಲ, ಅದೇನೋ ಗೊತ್ತೋ ಗೊತ್ತಿಲ್ಲ. ಇನ್ನು ಮೂರು ನಾಲ್ಕು ಗಿಡ ಅಂತೂ ತುಂಬಾ ಚೆನ್ನಾಗಿ ಚಿಗುರು ಬಂದಿದೆ. ನೋಡಿದ್ರೇ ತುಂಬ ಖುಷಿ ಅನಿಸುತ್ತೆ ಅಲ್ವಾ, ಗಿಡ ಹಾಕ್ದಾಗ ಅದು ಚಿಗುರು ಬಂದು ಫಸ್ಟೇ ಹೂ ಬಿಟ್ಟಾಗ.
ಹಾಂ, ಕೂದಲು ನೋಡಿ ಹೆಂಗೈತೆ. ನಿಂದು ಯಾವಾಗ ಮುಡಿ ಕೊಡೋದು, ನಿನ್ನ ಕೂದಲು ಯಾವಾಗ ಹೇರ್ ಕಟ್ ಮಾಡಿಸೋದು? ಹಾಂ, ಕಳ್ಳಿ ಗುಮ್ನಂಗೆ ಕಾಣಿಸ್ತಿದ್ಯಾ ನೋಡಿ. ಇಲ್ಲಿ ಅಕ್ಕ ಚವಿ ಆಡ್ಬೇಕಂತೆ. ಚಾಕ್ ಪೀಸ್ ಎಲ್ಲ ಖಾಲಿ ಮಾಡಿ ಇವಾಗ ತಗ ಬುಕ್ಸಲ್ಲಿ ಇರುತ್ತಲ್ಲ ರೊಟ್ಟು, ಅದಕ್ಕೇನೆ ಬರ್ಕೊಂಡು ಕೂತಿರೋದು. ಅದೇನು ಇಷ್ಟ ಅಂತ ಗೊತ್ತಿಲ್ಲ, ಯಾವಾಗ ನೋಡು ಚವಿ ಆಡೋಣ ಬಾ, ಚವಿ ಆಡೋಣ ಬಾ.
ಹಾಂ, ಕುತ್ಕೊಳ್ರಿ. ನಿಮಗೆ ಏನೇ ಬೇಕು ತಗೊಳ್ಳಿ.
ನಮಗೆ ಬಳೆಗೋರಿ.
ತಗೊಳ್ಳಿ. ಮೂರು.
ನವಿಲ್ ಕೂಗ್ತೈತೆ ಬಂಗಾರಿ, ಆಗ್ಲಿಂದ ಕೂಗ್ತೈತೆ.
ಹಾಂ.
ಎಷ್ಟು ಚೆನ್ನಾಗಿ ಕೂಗ್ತೈತೆ ಗೊತ್ತಾ? ನಿಮ್ಮ ಪಾಚಿ ಮಾಡಿದ್ದೆ. ಯಾರು ಗೆಲ್ತಾರೆ ಲಡ್ಡು? ಚಿನ್ನಿ ಗೆಲ್ತಾಳ, ಅಮ್ಮ ಗೆಲ್ಲತ್ತಾ?
ನೀವೇ.
ಹಾಂ,
ಅಮ್ಮ.
ಅಮ್ಮ ಗೆಲ್ಲತ್ತಾ?
ಗಟ್ಟಿಗೆ ಹಾಕಂತೀನಿ.
ಮುಳುಗಾಯಿ ಹೆಚ್ಚಿ ಇಲ್ಲೆಲ್ಲ ಉಗ್ರೆಲ್ಲ ಕಪ್ಪಾಗಿದೆ. ಮುಳುಗಾಯಿ ಬೀಟ್ರೋಟ್ ಹೆಚ್ಚಿದ್ರೆ ಅದೇ ಥರ ಕೈಯೆಲ್ಲ
ಆಡ್ ಫಸ್ಟು. ಎಲ್ಲಿದ್ದು ಹೋಗುತ್ತಾರೆ.
ಕಾಣುತ್ತೆ.
ಮೂರು ಆಟ ಆಡಿದ್ವಿ, ಎರಡು ಆಟ ನಾನು ಗೆದ್ದೆ, ಒಂದು ಆಟ ನಿತ್ಯ ಗೆದ್ದರು. ಇವಾಗ ಜಿಲೇಬಿ ತಿಂತಾಯಿದ್ವಿ. ನಾನು ವೆಯ್ಟ್ ಲಾಸ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆದರೂ ತಕ್ಕ ಮಟ್ಟಿಗೆ ವೆಯ್ಟ್ ಲಾಸ್ ಆಗ್ತಾಯಿದೆ ಅಂತ ಹೇಳ್ತಾ ಇದ್ನಲ್ಲ, ನನ್ನ ವೆಯ್ಟ್ ಲಾಸ್ ಬೇಗ ಬೇಗ ಆಗದೇ ಇರೋದಕ್ಕೆ ಮೇಯ್ನ್ ರೀಸನ್ ಅಂದರೆ ಇದೇನೆ. ನನಗೆ ಸ್ವೀಟ್ಸ್ ಅಂದರೆ ಇಷ್ಟ, ಆ ಸ್ವೀಟ್ ತಿಂತಾನೇ ಇರ್ತೀನಿ. ಹಾಗಾಗಿ ನಾನು ವೆಯ್ಟ್ ಗೇನ್ ಕೂಡ ಆಗ್ತಾ ಇರ್ತೀನಿ ಕೆಲವೊಮ್ಮೆ. ಹಾಗೆ ವೆಯ್ಟ್ ಲಾಸ್ ಆಗೋದು ಕೂಡ ಕಡಿಮೆ ಆಗುತ್ತೆ, ಯಾಕೆಂದರೆ ಅಷ್ಟು ಸ್ವೀಟ್ ತಿಂತಾ ಇರ್ತೀವಿ. ಈಗ ರಾತ್ರಿ ಊಟಕ್ಕೆ ಪಡ್ಡು ಮಾಡ್ತಾಯಿದ್ದೀನಿ. ಎರಡು ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ, ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ, ಕಡಲೆಬೇಳೆ, ಎಣ್ಣೆ, ಸಾಸಿವೆ, ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿ ಮತ್ತು ಕ್ಯಾರೆಟ್ ತುರಿಯನ್ನು ಹಾಕ್ಕೊಳ್ಳೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಕಡಲೆಬೇಳೆ ಎಲ್ಲ ಹಾಕೋದ್ರಿಂದ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ. ದೋಸೆಗಿಂತ ನನಗೆ ಇತ್ತೀಚೆಗೆ ಪಡ್ಡು ಅಂದ್ರೇ ತುಂಬ ಇಷ್ಟ ಆಗುತ್ತೆ. ಆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಶೇಂಗಾ ಚಟ್ನಿ ಮಾಡಿದ್ರಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ನನ್ನ ಮಕ್ಳಿಗೆ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ಹಾಗೆ ಹೊಸ ಪಡ್ಡು ತವೆ ತೊಗೊಂಡು ಬಂದಿದ್ದೆ. ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪನೂ ಕೂಡ ಪಡ್ಡು ಬರಲಿಲ್ಲ. ನೋಡ್ಬೋದು ತವೆನ ಎಷ್ಟು ಹಾಳು ಮಾಡಿದ್ದೀನಿ ಅಂತ. ಆ ಸ್ಪೂನಲ್ಲೆಲ್ಲ ಎತ್ತಿದ್ರೂ ಕೂಡ ಸ್ವಲ್ಪನೂ ಬರ್ತಾ ಇರಲಿಲ್ಲ. ಚೆನ್ನಾಗಿ ಅದು ತಳ ಅಂಟ್ಕೊಂಡಿರೋದು. ಎಷ್ಟು ಸಲ ಟ್ರೈ ಮಾಡಿದ್ರೂ ಫಸ್ಟ್ನೇ ಸಲ ಬರಲಿಲ್ಲ. ಆಗ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಣ್ಣದಾಗಿ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಅದರಲ್ಲೇ ಒತ್ತಿಸಿದೆ. ನಂತರ ಒಂದು ಸಲ ವಾಶ್ ಮಾಡಿ ಈರುಳ್ಳಿಯನ್ನು ಹಚ್ಚಿ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಿ ಪಡ್ಡುನ ಹಾಕ್ಕೊಂಡೆ. ತುಂಬ ಚೆನ್ನಾಗಿ ಬಂತು. ನನ್ನ ಪಡ್ಡು ತವೆ ಇನ್ನೇನು ವೇಸ್ಟ್ ಆಯಿತು, ಬರೋದಿಲ್ಲ ಅಂತ ಅಂದ್ಕೊಂಡೆ. ಆದರೆ ಈ ರೀತಿ ಟ್ರೈ ಮಾಡಿದ ಮೇಲೆ ತುಂಬ ಚೆನ್ನಾಗಿ ಬಂತು. ನೋಡಿ ಎಷ್ಟು ಸಾಫ್ಟಾಗಿ ಪಡ್ಡು ಬಂದಿದೆ ಅಂತ. ಹಾಗೆ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.